Hi friends, welcome to Chef Swamy's Kitchen. ಇವತ್ತು ನಾವು ಥಾಯ್ಲೆಂಡ್ನಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆ್ಯಂಡ್ ಯುನೀಕ್ ಆದಂಥ ಒಂದು ಪ್ಲೇಸ್ನ ನಿಮಗೆ ತೋರಿಸೋಣ ಅಂತ ಬಂದಿದ್ದೀನಿ. ಇದು ನೀವು ಥಾಯ್ಲೆಂಡ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಾ ಇದ್ದೀರ ಅಂತಂತಂದರೆ ಈ ಜಾಗನ ನೀವು ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ನಿಮಗೆ ಇದೊಂದು ಲೈಫ್ ಸೇವರ್ ಆಗಿರುತ್ತೆ. ಇಲ್ಲಿ ಏನಪ್ಪ ಸಿಗುತ್ತೆ ಅಂತಂದರೆ ಎಲ್ಲನೂ ಸಿಕ್ಬಿಡುತ್ತೆ. ಅದು ಏನಂದರೆ 7-ಇಲೆವೆನ್. 7-ಇಲೆವೆನ್ ಒಂದು ಕನ್ವೀನಿಯನ್ಸ್ ಸ್ಟೋರ್. ಇಲ್ಲಿ ನಿಮಗೇನು ಬೇಕು ಎಲ್ಲ ಸಿಗುತ್ತೆ. ಗ್ರಾಸರಿ ಬೇಕಾ? ಇದೆ. ಫುಡ್ ಬೇಕಾ? ಇದೆ. ಮೀಟ್ಸ್ ಬೇಕಾ? ಮೀಟ್ ತೊಗೋಬೇಕಾ? ಮೀಟು ಸಿಗುತ್ತೆ. ಫಾರ್ಮಸಿ ಔಷಧಿಗಳು ಬೇಕಾ? ಇಲ್ಲಿ ಸಿಗುತ್ತೆ. ಜೊತೆಗೆ ಕಾಸ್ಮೆಟಿಕ್ಸ್ ಬೇಕಾ? ಸಿಗುತ್ತೆ. ಫಾಸ್ಟ್ ಫುಡ್ ಏನೋ ರೆಡಿ ಫುಡ್ನ ನಾವು ಇಲ್ಲಿ ತೊಗೋಬೇಕಾ? ಸಿಗುತ್ತೆ. ಐಸ್ ಕ್ರೀಮ್ಸ್ ಸಿಗುತ್ತೆ. ಹಾಗೂ ತುಂಬಾ ಇಂಪಾರ್ಟೆಂಟ್ ಲಿಕ್ಕರ್ ಸಿಗುತ್ತೆ. ಈ ಶಾಪು ಥಾಯ್ಲೆಂಡ್ನಲ್ಲಿ 5 ನಿಮಿಷಕ್ಕೆ ಒಂದು ಶೋರೂಮ್ ಸಿಗೋ ಹಾಗಿದೆ. ಒಂದು 5 ನಿಮಿಷ ನೀವು ವಾಕ್ ಮಾಡಿದ್ರೆ ಸಾಕು, ನಿಮಗೆ ಒಂದು 7-ಇಲೆವೆನ್ ಸಿಕ್ಬಿಡುತ್ತೆ. ಇದು 24 ಅವರ್ಸ್ ಓಪನ್ ಇರುತ್ತೆ. 24 ಅವರ್ಸ್ ಇದರಲ್ಲಿ ನೀವು ಹೋಗ್ಬೋದು, ನಿಮ್ಗೆ ಏನು ಬೇಕು ನೀವು ಅಲ್ಲಿ ತೊಗೋಬೋದು. ಹಾಗೆ ಇವ್ರದ್ದೇ ಆದಂಥ ಆ್ಯಪ್ಗಳು ಕೂಡ ಇದೆ. ನಿಮ್ಗೆ ಏನಾದರೂ ಹೋಮ್ ಡೆಲಿವರಿ ಮಾಡಬೇಕು ಅಂತಂತಂದರೂ ಇವರು ಹೋಮ್ ಡೆಲಿವರಿ ಕೂಡ ಕೊಡ್ತಾರೆ. ಹೊರಗಡೆ ರೆಸ್ಟೋರೆಂಟ್ಸ್ಗಳಲ್ಲಿ ಫುಡ್ಡು ನಮ್ಗೆ ಇಷ್ಟ ಆಗಲಿಲ್ಲ, ಅಲ್ಲಿಂದ ಸ್ಮೆಲ್ ನಮ್ಗೆ ಇಷ್ಟ ಆಗಲಿಲ್ಲ ಅಂತಂದರೆ ಈ 7-ಇಲೆವೆನಲ್ಲಿ ನಿಮಗೆ ಏನು ಫುಡ್ ಬೇಕು ಅಲ್ಲೇ ತೊಗೋಬೋದು. ಅಲ್ಲೇ ತೊಗೊಂಡು ಅಲ್ಲೊಂದು ಸಣ್ಣದಾದಂಥ ಒಂದು ಕೌಂಟ್ರ್ ಇದೆ, ಅಲ್ಲಿ ನೀವು ಕೂತ್ಕೊಂಡು ಊಟ ಮಾಡ್ಬೋದು. ಇದನ್ನು ಫ್ರಿಜ್ಜಲ್ಲಿ ಇಟ್ಟಿರ್ತಾರೆ, ಬಟ್ ಇವ್ರ ಹತ್ರ ಅದಕ್ಕೆ ಅವನ್ಸ್ಗಳಿರುತ್ತೆ. ಮೈಕ್ರೋ ಅವನ್ಗಳಲ್ಲಿ ನೀವು ಅದನ್ನು ಬಿಸಿ ಮಾಡ್ಕೋಬೋದು. ಇವರ ಒಂದು ಟೋಸ್ಟ್ ತುಂಬಾ ಚೆನ್ನಾಗಿದೆ. It's basically sandwich, ಅವರದು ಟೋಸ್ಟ್ ಅಂತ ಕರೀತಾರೆ. ಅದನ್ನು ನೀವು ಅಲ್ಲಿ ತೊಗೊಂಡು ಅವ್ರಿಗೆ ಕೊಟ್ಟರೆ ಅಲ್ಲಿ ಅವರು ಒಂದು ಗ್ರಿಲ್ಲರ್ ಮಿಷಿನಲ್ಲಿ ಗ್ರಿಲ್ ಮಾಡಿ ಅದನ್ನು ನಿಮಗೆ ಕೊಡ್ತಾರೆ. ಅಲ್ಲಿ ನೀವು ಕೂತ್ಕೊಂಡು ತಿಂದು ಹೋಗ್ಬೋದು. ಇಲ್ಲಿ ಹೇಳೋ ಪ್ರಕಾರ ಇಲ್ಲಿನ ಫುಡ್ಡು ಅಷ್ಟು ಫ್ರೆಶ್ ಆಗಿರುತ್ತೆ ಅಂತಂದರೆ ಕೆಲವು ರೆಸ್ಟೋರೆಂಟ್ಸ್ಗಳಿಗಿಂತನೂ ತುಂಬ ಫ್ರೆಶ್ ಆಗಿದೆ ಅಂಥೇಳಿ ಅವರು ಫೀಲ್ ಮಾಡ್ತಾರೆ. ಇಲ್ಲಿ ಎಲ್ಲನೂ ರೆಡಿಮೇಡ್ ಫುಡ್ಗಳು ಸಿಗುತ್ತೆ. Pad Thai, glass noodles, croissants, muffins, cakes, croissants, ಸುಮಾರು ವಿಷಯಗಳು ಸಿಗುತ್ತೆ. ಇದನ್ನು ನೀವು ಅಲ್ಲೇ ತೊಗೊಂಡು ನೀವು ನಿಮ್ಮ ಫುಡ್ನ ಎಂಜಾಯ್ ಮಾಡ್ಬೋದು. ಹಾಗೆ ಐಸ್ ಕ್ರೀಮ್ಸ್ಗಳಿರುತ್ತೆ, ಬಿಯರ್ಗಳಿರುತ್ತೆ, ಸಾಫ್ಟ್ ಡ್ರಿಂಕ್ಸ್ಗಳಿರುತ್ತೆ. ಇಲ್ಲಿ ಸುಮಾರು ಫ್ಲೇವರ್ಸ್ಗಳಾದಂಥ ಮಿಲ್ಕ್ ಶೇಕ್ಸ್ಗಳು ಸಿಗುತ್ತೆ. ಇಲ್ಲಿ ಇನ್ನೊಂದು ವಿಷಯ ಯುನೀಕ್ ಆದ ವಿಷಯಗಳು ನಾನು ನೋಡಿದ್ದೇನು ಅಂತಂತಂದರೆ, ಇಲ್ಲಿ ಅಂತಲ್ಲ ಇಡೀ ಥಾಯ್ಲೆಂಡ್ನಲ್ಲಿ ನಾನು ನೋಡಿದ್ದು, ಇಲ್ಲಿ ಯಾವುದು ಇಂಗ್ಲೀಷಲ್ಲಾಗಲಿ ಬೇರೆ ಲ್ಯಾಂಗ್ವೇಜಲ್ಲಿಲ್ಲ, ಎಲ್ಲ ಈ ತಾಯಿ ಭಾಷೆನಲ್ಲೇ ಬರೆದಿದ್ದಾರೆ. ಬೇಕಾದರೆ ಸಬ್ ಟೈಟಲ್ಸ್ಗಳ ಥರ ಕೆಳಗೆ ಒಂದನ್ನು ಇಂಗ್ಲೀಷಲ್ಲಿ ಬರೆದಿರ್ತಾರೆ. ನಮ್ಮ ದೇಶದಲ್ಲೂ ಈ ನಮ್ಮ ಲ್ಯಾಂಗ್ವೇಜ್ಗಳಲ್ಲಿ ಬರೆದ್ರೆ ಚೆನ್ನಾಗಿರುತ್ತೆ.
ಇಲ್ಲಿ ಇನ್ನೊಂದು ಯುನೀಕ್ ವಿಷಯ ಅಂತಂತಂದರೆ ಇಲ್ಲಿ ಮೊಬೈಲ್ ಆಕ್ಸೆಸರಿಗಳು ಕೂಡ ಈ ಶಾಪ್ನಲ್ಲಿ ನಮಗೆ ನೋಡೋಕ್ಕೆ ಸಿಗುತ್ತೆ. ಏರ್ಪಾಡ್ಗಳಿದೆ, ಇವ್ರದ್ದೇ ಆದಂಥ ಏರ್ಪಾಡ್ಗಳು, ಚಾರ್ಜಸ್ಗಳು ಸಿಗುತ್ತೆ. ಇದಕ್ಕಿಂತ ಮುಂಚೆ ಹೇಳಿದ ಹಾಗೆ ಎವ್ರಿ 5 ಮಿನಿಟ್ಸ್ ವಾಕ್ಗೆ ನಿಮಗೊಂದು 7-ಇಲೆವೆನ್ ಸಿಗುತ್ತೆ ಅಂತ ಹೇಳಿದ್ದೆ. ಇಲ್ಲಿ ಎಂಟೈರ್ ಥಾಯ್ಲೆಂಡ್ನಲ್ಲಿ 11,000ಕ್ಕಿಂತ ಹೆಚ್ಚು 7-ಇಲೆವೆನ್ ಶಾಪ್ಸ್ಗಳಿದೆ. ತುಂಬಾ ರೀಸನಬಲ್ ಪ್ರೈಸ್ ಇಟ್ಕೊಂಡಿದ್ದಾರೆ. ನಾವು ಸುಮಾರು ಕಡೆ ನಾವೆಲ್ಲ ರೆಸ್ಟೋರೆಂಟ್ಸ್ಗಳಲ್ಲಿ ಟ್ರೈ ಮಾಡೋದಕ್ಕಿಂತ 4ರಲ್ಲಿ 1 ಭಾಗ ಇವರ ಪ್ರೈಸಿಂಗ್ ಇದೆ. ಒಂದು ದಿನಕ್ಕೆ ಈ ಶಾಪ್ಗೆ 5 ಮಿಲಿಯನ್ ಜನಗಳು ಬರ್ತಾರೆ. ಇವರ ವರ್ಷಕ್ಕೆ 500 ಬಿಲಿಯನ್ ಬಾಟ್, ಹಂಗಂತಂದರೆ 1 ಬಿಲಿಯನ್ ಅಂತಂತಂದರೆ 100 ಕೋಟಿ, 500 ಬಿಲಿಯನ್ ಅಂತಂತಂದರೆ ಯೋಚನೆ ಮಾಡ್ಕೊಳ್ಳಿ, 129 ಲಕ್ಷ ಕೋಟಿ ಇವರ ಬಿಸ್ನೆಸ್. ಇಲ್ಲಿ ಎಲ್ಲ ಥರ ಬಿಲ್ ಪೇಮೆಂಟ್ಸ್ಗಳು ಕೂಡ ಮಾಡ್ಬೋದು, ಫೋನ್ ರೀಚಾರ್ಜ್ ಮಾಡ್ಬೋದು. Stay tuned, see you on our next video. Take care, bye.